ಇವತ್ತು ಹೊಸ ಬುರ್ಕದ ಲುಕ್ಕಲ್ಲಿ ಹೊರಗಡೆ ಹೋಗ್ತಾ ಇದ್ದೀನಿ.
ಹಬ್ಬ ಆಗಿ ಎಲ್ಲಾದರೂ ಹೋಗಬೇಕು ಅಂತ ಭಾವಿಸಿದ್ದೀನಿ. ಸೊ ಹಾಗಾಗಿ ಸಿ ಸಿ ಮಾಲ್ಗೆ ಹೋಗೋಣ ಅಂತ. ಸೊ ಚೆನ್ನಾಗಿ ರೆಡಿ ಆಗಿದ್ದೀನಿ, ಹಬ್ಬ ಅಲ್ವಾ.
ಈ ವಿಡಿಯೋ ನಾನು ಟ್ಯೂಸ್ಡೇ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ನನ್ನ ಮೊಬೈಲ್ ಕೈ ಕೊಟ್ಟಿತ್ತು ಅರ್ಧದಲ್ಲಿ. ಹಾಗಾಗಿ ನಾನು ಇವು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಬ್ಬದ ಡೇಯಲ್ಲಿ ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಪ್ಲ್ಯಾನ್ ಹಾಕಿರೋದು ಸಿ ಸಿ ಮಾಲ್ಗೆ ಹೋಗೋಣ ಅಂತ. ಸ್ಟೇಟ್ ಬ್ಯಾಂಕಿಂದ ನೇರ ಸಿ ಸಿ ಮಾಲ್ ತನಕ ಆಟೋ ರಿಕ್ಷಾದಲ್ಲಿ ಹೋಗ್ತಾ ಇದ್ದೀವಿ.
ಹಾಂ
ಮಳೆ ಕೂಡ ಬರ್ತಾ ಇದೆ, ಹಾಗಾಗಿ ಹಬ್ಬದ ದಿವಸ ಎಲ್ಲಾದರೂ ಸುತ್ತಾಡಬೇಕು ಅಂತ ಪ್ಲ್ಯಾನ್ ಇತ್ತು. ಹಾಗಾಗಿ ಮಕ್ಕಳನ್ನು ಕೂಡ ಖುಷಿ ಪಡಿಸಬೇಕು ಅನ್ನೋ ಒಂದು ಆಸೆ ಕೂಡ ಇತ್ತು.
ಹಾಂ ಇಷ್ಟನಾ? ಕೇರ್ ಕೇರ್.
ಮಕ್ಕಳಿಗೆ ಜಾಸ್ತಿಯಾಗಿ ಇಷ್ಟ ಆಗೋದು ಸಿ ಸಿ ಮಾಲ್, ಯಾಕಂದ್ರೆ ಅವರ ಆಕ್ಟಿವಿಟೀಸ್ ಏರಿಯಾಸ್ ಇಲ್ಲಿ ಇದೆ ಅನ್ನೋದು. ಹಬ್ಬದ ದಿವಸ ಹೊರಗಡೆ ಬಂದರೆ ಜಾಸ್ತಿಯಾಗಿ ಐಸ್ ಕ್ರೀಮ್ ಎಲ್ಲ ಕೊಡ್ತೀವಿ, ಫುಡ್ ಎಲ್ಲ ಮನೆಯಲ್ಲಿ ಆಲ್ರೆಡಿ ಮಾಡಿರ್ತೀವಿ, ಬಿರಿಯಾನಿ ಎಲ್ಲ. ಹಾಗೆ ಇವತ್ತು ಐಸ್ ಕ್ರೀಮ್ ಕೊಡೋಕ್ಕಂತೂ ಆಗಿರ್ಲಿಲ್ಲ, ಇಬ್ರಿಗೂ ಕೂಡ ಜ್ವರ ಬಂದಿತ್ತು. ಹಾಗಾಗಿ ಮಕ್ಕಳಿಬ್ರು ಈ ಒಂದು ಚಾಕ್ಲೇಟ್ ಸಿರಪ್ ಅನ್ನು ನೋಡಿದಾಗ ಇದೇ ಬೇಕು ಅಂತ ಅಂದ್ರು. ಫಸ್ಟ್ ಮಗನಿಗೆ ಈ ಒಂದು ಕೇಕ್, ಚಾಕ್ಲೇಟ್ ಕೇಕ್ ಕೊಡಿಸೋಣ ಅನ್ನಿಸ್ತು. ಹಾಗಾಗಿ ಅವನಿಗೆ ಚಾಕ್ಲೇಟ್ ಕೇಕ್ ಕೊಡಿಸ್ತಾ ಇದ್ದೀನಿ. ಈ ಚಾಕ್ಲೇಟ್ ಕೇಕ್ಗೆ ಹಂಡ್ರೆಡ್ ರುಪೀಸ್ ಬರುತ್ತೆ ಪರ್ ಪೀಸಿಗೆ.
ಸೈಡಲ್ಲೇ
ಈ ಫುಡ್ ಫಸ್ಟ್ ಟೈಮ್ ನಾನು ನನ್ನ ಮಗನಿಗೆ ತಿನ್ನಿಸ್ತಾ ಇದ್ದೀನಿ. ಅವ್ನ ಫಸ್ಟ್ ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋಣ. ಆ ಒಂದು ಚಾಕ್ಲೇಟ್ ಸಿರಪ್ ಅಂತೂ ನೋಡುವಾಗ ಮಕ್ಕಳಿಗಂತೂ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ, ಆ ಫುಡ್ನ ಜಾಸ್ತಿ ಇಷ್ಟಪಡ್ತಾರೆ. ಸೊ ನಾನು ಸ್ವಲ್ಪ ಟೇಸ್ಟ್ ಮಾಡುವಾಗ ವಾವ್, ಸೂಪರ್ ಆಗಿತ್ತು ಟೇಸ್ಟ್ ಅಂತೂ. ನಾನು ಎಲ್ಲ ವಿಷಯದಲ್ಲೂ ಫಸ್ಟ್ ನನ್ನ ದೊಡ್ಡ ಮಗನಿಗೆ ಕೊಡ್ತೀನಿ, ಆನಂತರ ಸಣ್ಣ ಮಗನಿಗೆ. ಇವತ್ತು ಕೂಡ ಅದೇ ರೀತಿ ಮಾಡಿದೆ. ಸೊ ಸಣ್ಣ ಮಗಂತೂ ಕೂಗ್ತಾನೆ ಇದ್ದ, ಯಾಕಂದರೆ ನಾನು ಅವನಿಗೆ ಕೊಡಲ್ಲ ಅಂತ ಭಾವಿಸಿದ್ದೆ. ಸೊ ಕೊಟ್ಟಾದ ನಂತರ ಹ್ಯಾಪಿ ಆದ.
ಅವಡೆ ಬಿಚ್ಚು ಅವನಿಗೆ ಕೊಡ್ತಿಟ್ಲ.
ನಾನು ಮತ್ತು ಅಮ್ಮ ಕೋಲಾ ಕ್ಯಾಂಡಿ ಆರ್ಡರ್ ಮಾಡಿದ್ವಿ. ಸೊ ಇದೊಂದು ಇವತ್ತು ತಿನ್ನೋಣ ಅನ್ನಿಸ್ತು. ಹಾಗಾಗಿ
ತಿನ್ನ ಮೈಜ. ತಿನ್ನ. ಏನುಂಟು ಮೈಜ? ಹಾಂ, ಸೂಪರ್. ಒಂದು ತುಂಡ.
ದೊಡ್ಡವನಾದರೂ ಒಂದು ಸ್ವಲ್ಪ ಆದರೂ ಟೇಸ್ಟ್ ನೋಡೋಕ್ಕೆ ಕೊಡ್ತಾನೆ, ಆದರೆ ಸಣ್ಣ ಮಗು ಅಂತೂ ಟೇಸ್ಟು ನೋಡೋಕ್ಕೆ ಒಂದು ಸ್ವಲ್ಪನೂ ಕೂಡ ಕೊಡೋದಿಲ್ಲ.
ಹ್ಮ್ ತಿನ್ನ ಮೈದ, ತಿನ್ನ ತಿನ್ನ ಮೈದ.
ಮಗುವಿಗೆ ಮಗನಿಗೆ ಮಾತ್ರ ನಾನು ಐಸ್ ಕ್ರೀಮ್ ತೆಗೆದು ಕೊಟ್ಟಿದ್ದು, ಅವನಿಗೆ ತೆಗೆದು ಕೊಡಲಿಲ್ಲ ಅಂತ ಎಂತ ಕೂಗಿದಾನೆ ಅಂತ ಎಲ್ಲ. ಸೊ ಹಾಗಾಗಿ ಅವನಿಗೂ ಕೂಡ ಪರ್ಚೇಸ್ ಮಾಡುವಾಗ ಅವನು ಕೂಡ ಹ್ಯಾಪಿ ಆದ. ಹ್ಯಾಪಿ ಇಟ್ಕೈಕೆ ಸೂಪರ್ ಅಣ್ಣ, ಮಸ್ಟ್ ಟ್ರೈ ಬರೀ ಟೇಸ್ಟಿ ಅಣ್ಣ, ಮಸ್ಟ್ ಟ್ರೈ ಅಣ್ಣ. ಇದು ಇದು ಮ್ಯಾಂಗ್ಳೂರ್ ಸಿ ಸಿ ಮಾಲ್ ಅನ್ನಟ್ಟು. ತಿನ್ನಿಸೋಕೆನೇ ಬಿಡಲ್ಲ, ನಾನು ನಾನು ತಿಂತೀನಿ ಅಂತ ಅವನಿಗೆ ಭಯ ನೋಡಿ, ಜಗಳ ಮಾಡ್ತಾನೆ. ಮೊಯ್ಜು ಮಚ್ಚಿ ತಿನ್ಪಿಕ್ಯ ಆ ಆ ಕಣಿಗೆ ಮಚ್ಚಿ ತಿನ್ಪಿಕ್ಯ ಮಚ್ಚಿ ತಿನ್ಪಿಕ್ಯ ತಾ ಮಚ್ಚಿ ಆ ಆ ತಾ ಕೊಡೋದಿಲ್ಲ.
ನಂತರ ಕಿಡ್ಸ್ ಆ್ಯಕ್ಟಿವಿಟೀಸ್ ಏರಿಯಾಗೆ ಹೋದ ನಂತರ ಈ ಒಂದು ಬೈಕಲ್ಲಿ ರೈಡ್ ಮಾಡಬೇಕು ಅಂತ ಹೇಳಿದರು. ಜಸ್ಟ್ ಪರ್ ಪರ್ಸನ್ಗೆ ಹಂಡ್ರೆಡ್ ರುಪೀಸ್ ಇತ್ತು.
ಹಾ ಬೈಕ್ ಅಂತ Bike ವಾ ಪೋಕಿರಿ ರಾಜ, ಇದು ಪೋಕಿರಿ ರಾಜ.
Right, one more time.
ಸೂಪರಾ ಸೂಪರಾ ಬಾಯ್. ಬುರ್ರ ಬುರ್ರ ആ ಬಾಯ್ ಇಶು ಪಿನ್ನ ಇಶು ಪಿನ್ನ ಅವನು ഇരുന്നോ. ആ ആ മൊയ്സ് ഇരുന്നോ ഇരുന്നോ പോ ഇരുന്നോ ഇരുന്നോ. ആ പോയി പോ പോ മൊയ്സ് ഇഷു പോ. ആ
ಮಕ್ಕಳನ್ನು ಹೊರಗಡೆ ಕರ್ಕೊಂಡು ಹೋದರೆ ಅವರನ್ನು ಹ್ಯಾಂಡ್ಲ್ ಮಾಡೋದಂತೂ ತುಂಬ ಕಷ್ಟ ಆಗುತ್ತೆ. ಕೆಲವೊಂದು ಸಲ ಹ್ಯಾಪಿಯಾಗಿ ಫನ್ನಿಯಾಗಿ ಮೂವ್ ಮಾಡ್ತೀನಿ.
Please Attention, move backward, please.
Bye.
ನನ್ನ ದೊಡ್ಡ ಮಗ ನಾನು ಹೇಳಿದ್ದನ್ನೆಲ್ಲ ಕೇಳ್ತಾನೆ. ಹೊರಗಡೆ ಹೋದರೆ ನನಗೆ ಅವನ ಬಗ್ಗೆ ಯಾವುದೇ ರೀತಿಯ ಟೆನ್ಷನ್ ಇಲ್ಲ, ನನ್ನ ಜೊತೆನೇ ಇರ್ತಾನೆ. ಸಣ್ಣ ಮಗ ಹಾಗೆ ಅಲ್ಲ, ಕೈ ಬಿಟ್ಟರೆ ಸಾಕು ಎಲ್ಲಿ ಎಲ್ಲಿಗೆಲ್ಲ ಓಡಿ ಹೋಗ್ತಾನೆ. ಎಷ್ಟೋ ಸಲ ನನಗೆ ಈ ರೀತಿ ಆಗಿದೆ. ಹಾಗಾಗಿ ನನಗೆ ತುಂಬ ಭಯ, ಅವನನ್ನು ಆ ಕಡೆ ಈ ಕಡೆ ಒಂದು ನಿಮಿಷ ಆ ಕಡೆ ಈ ಕಡೆ ಬಿಡೋಕೆ ತುಂಬ ಭಯ ಆಗುತ್ತೆ. ಎಸ್ಪೆಷಲಿ ಮಾಲ್ಗಳಲ್ಲಿ, ಅದು ಕೂಡ ಎಸ್ಕಲೇಟರ್ ಬಳಿ ಹೋಗುವಾಗನೇ ನನಗೆ ತುಂಬ ಭಯ. ನಾನು ಅಷ್ಟೇ ಕೇರ್ಫುಲ್ ಆಗಿ ಮಕ್ಕಳನ್ನ ಕರ್ಕೊಂಡು ಹೋಗೋದು. ಮಕ್ಕಳಿಗೆ ಎಸ್ಕಲೇಟರ್ ಆ್ಯಂಡ್ ಲಿಫ್ಟಲ್ಲಿ ಹೋಗೋದಂದ್ರೆ ತುಂಬ ಕ್ರೇಜ್. ಹಾಗಾಗಿ ನಮ್ಮನ್ನ ಕಮ್ ಕಣ್ಣು ತಪ್ಪಿಸಿ ಅವರು ಆ ಒಂದು ಎಸ್ಕಲೇಟರ್ ಬಳಿಯೆಲ್ಲ ಹೋಗೋದು. ಹಾಗೆ ನಾನು ಈ ಒಂದು ಮಾಲ್ನಲ್ಲಿ ಜಪಾನೀಸ್ ಆ್ಯಂಡ್ ಚೈನೀಸ್ ಎಲ್ಲ ಯೂಸ್ ಮಾಡುವಂತಹ ಕ್ರೀಮ್ಸ್ ಇಲ್ಲಿತ್ತು. ಸೊ ಇಂಡಿಯನ್ ಸ್ಕಿನ್ಗಿಂತ ಜಾಸ್ತಿಯಾಗಿ ಎಲ್ಲರೂ ಇಷ್ಟಪಡೋದು Chinese and Japanese glass skin. ಹಾಗೇನೆ ಈ ರೀತಿಯ ಲಿಪ್ ಬಾಮ್ಸ್ ಎಲ್ಲ ಜಾಸ್ತಿಯಾಗಿ ಇಷ್ಟಪಡ್ತಾರೆ. ಇಲ್ಲಿ ನೋಡುವಾಗ ಮಂಗಳೂರಲ್ಲಿ ಕೂಡ ಈ ಒಂದು ಪ್ರಾಡಕ್ಟ್ನ ಕೌಂಟರ್ ಕೂಡ ಇತ್ತು ಸಿ ಸಿ ಮಾಲ್ನಲ್ಲಿ. ನಾನು ಜಸ್ಟ್ ಪ್ರಾಡಕ್ಟ್ ನೋಡುವಾಗ ಅವ್ರು ಸ್ಯಾಂಪಲ್ ಎಲ್ಲ ತೋರಿಸಿದ್ರು. ಸೊ ಜಾಸ್ತಿ ಜನರು ನ್ಯಾಚುರಲ್ ಮೇಕಪ್ ಇಷ್ಟಪಡ್ತಾರೆ. ಅಂತಹ ನ್ಯಾಚುರಲ್ ರೀತಿಯಲ್ಲಿರುವಂತಹ ಚೈನೀಸ್ ಫೌಂಡೇಶನ್ ಅನ್ನು ಇವರು ತೋರಿಸ್ತಾ ಇದ್ರು ಅಪ್ಲೈ ಮಾಡಿಕೊಂಡು. ತುಂಬಾ ಲಾಂಗ್ ಲಾಸ್ಟಿಂಗ್ ನ್ಯಾಚುರಲ್ ಲುಕ್ ಅಲ್ಲಿ ಕಾಣುತ್ತೆ ಅಂತ ಹೇಳಿದ್ರು. ಸೊ ನನಗೂ ಕೂಡ ಈ ಒಂದು ಫೌಂಡೇಶನ್ ಇಷ್ಟ ಆಯ್ತು. ಸೊ ಇದರ ರುಪೀಸ್ ಅಂತ ಕೇಳುವಾಗ ಜಸ್ಟ್ ಸ್ಯಾಂಪಲ್ ಈ ಒಂದು ಸಣ್ಣ ಒಂದು ಫೇರ್ ಅಂಡ್ ಲವ್ಲಿ ತರ ಪ್ಯಾಕೆಟ್ಗೆ ಟೂ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಆನಂತರ ಹ್ಯಾಂಡ್ ಅಂತೂ ವೈಟ್ ವೈಟ್ ಕಾಣಬೇಕು ಜಪಾನೀಸ್ ತರ ಅಂತ ಹೇಳ್ಕೊಂಡು ರೆಡಿ ಟು ವೈಟ್ ಅನ್ನ ನನ್ನ ಕೈಗೆ ಅಪ್ಲೈ ಮಾಡಿ ತೋರಿಸಿದ್ರು. ನನ್ಗಂತೂ ಡಿಫ್ರೆನ್ಸ್ ನೋಡಿ ತುಂಬಾನೇ ಶಾಕ್ ಆಯ್ತು. ಬಟ್ ಕ್ರೀಮ್ ರೇಟ್ ಅಂತೂ thousand five hundred and small cream ಅಂದ್ರೆ ಜಸ್ಟ್ ಸ್ಯಾಂಪಲ್ ಕ್ರೀಮ್ಗೆ ಟೂ ಹಂಡ್ರೆಡ್ ಫಿಫ್ಟಿ ಅಂತ ಹೇಳ್ತಾ ಇದ್ರು. Under arm cream and nose ಅಂದ್ರೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಮಾಡುವ ಕ್ರೀಮ್ ಕ್ರೀಮ್ ಇದಕ್ಕೆ ಸೆವೆನ್ ಫಿಫ್ಟಿ ರುಪೀಸ್ ಹೇಳಿದ್ರು. ಬಟ್ ಈ ಒಂದು ಪ್ರಾಡಕ್ಟ್ ನ ಪರ್ಚೇಸ್ ಮಾಡಿ ನಿಮ್ಗೆ ಇದರ ಒಂದು ರಿವ್ಯೂ ತೋರಿಸ್ಬೇಕು ಅಂದ್ರೆ ಅಷ್ಟು ಬಜೆಟ್ ಖರ್ಚು ಮಾಡುವಷ್ಟು ನನಗೆ ವ್ಯೂಸ್ ಇಲ್ಲ ಇವಾಗ. ಸೊ ಇದೊಂದು ನ್ಯೂ ಪ್ರಾಡಕ್ಟ್ ಅಂತೆ, ಜಸ್ಟ್ ಟೂ ಫಿಫ್ಟಿ ರುಪೀಸ್ ಏನೋ. ನ್ಯಾಚುರಲ್ ಹರ್ಬ್ಸ್ ಇದು, ಸ್ಮೆಲ್ ಮಾಡಿದ್ರೆ ಮೈಗ್ರೇನ್, ಹೆಡ್ ಏಕ್ ಪ್ರಾಬ್ಲಮ್ಸ್ ಎಲ್ಲಾನು ಹೋಗುತ್ತೆ ಅಂತ ಹೇಳಿದ್ರು. ಈ ಒಂದು ಸಿ ಸಿ ಮಾಲಲ್ಲಿ ನಾನು ಇಲ್ಲಿ ಬಂದು ಫಸ್ಟ್ ಟೈಮ್ ನೋಡಿರೋದಾಯ್ತು ಜಪಾನೀಸ್ ಆ್ಯಂಡ್ ಚೈನೀಸ್ ಪ್ರಾಡಕ್ಟ್ ಈ ಒಂದು ಮಾಲ್ನಲ್ಲಿ ಇರೋದು. ಬಟ್ ಬಂದಿರೋದೇ ಸಿ ಸಿ ಮಾಲ್ಗೆ ಎರಡೋ ಮೂರೋ ಸಲ ಅಷ್ಟೇ, ಜಾಸ್ತಿನೂ ಬಂದಿಲ್ಲ. ಇವತ್ತಿನ ವಿಡಿಯೋಸ್ ಇಷ್ಟೇ ಇರೋದು. ಇಷ್ಟ ಆದರೆ like, share, subscribe. Thank you for watching. Bye.